ಅಪರಾಧಗಳ ಬೆನ್ನಟ್ಟಿ ಸಮಾಜದ ರಕ್ಷಣೆಗೆ ಕಾವಲು ಪಡೆಯಾಗಿರುವ ಪೊಲೀಸರು ಪರಸ್ಪರ ಪೈಪೋಟಿಗಿಳಿದಿದ್ದರು. ಸದಾ ಕಳ್ಳರ ಹಿಂದೆ ಓಡುತ್ತಿದ್ದ ಆರಕ್ಷಕರು ತಮ್ಮ ತಮ್ಮಲ್ಲೇ ಜಿದ್ದಿಗೆ ಬಿದ್ದು ಸೆಣಸಾಡಿದ್ರು. ಮಂಜಿನ ನಗರಿಯ ಚಳಿಗೂ ಕ್ಯಾರೆ ಎನ್ನದ ಖಾಕಿ ಟೀಮ್ ಚಳಿಗಾಲದಲ್ಲೂ ಬೆವರಿಳಿಸಿದ್ರು. ಕೆಲವರು ಗೆದ್ದು ಬೀಗಿದ್ರೆ ಹಲವರು ಸೋಲೊಪ್ಪಿಕೊಳ್ಳಬೇಕಾಯಿತು. ಕೊಡಗು ಜಿಲ್ಲಾ ಪೊಲೀಸ್ ಇಲಾಖೆ ವತಿಯಿಂದ ಮಡಿಕೇರಿಯ ಸಶಸ್ತ್ರ ದಳದ ಕವಾಯತು ಮೈದಾನದಲ್ಲಿ ಕಳೆದ 3 ದಿನಗಳಿಂದ ನಡೆಯುತ್ತಿದ್ದ ಜಿಲ್ಲಾ ಪೊಲೀಸರ ವಾರ್ಷಿಕ ಕ್ರೀಡಾಕೂಟಕ್ಕೆ ಸಂಭ್ರಮದ ತೆರೆ ಬಿದ್ದಿದೆ. ಪ್ರಭಾರ ಜಿಲ್ಲಾಧಿಕಾರಿ ಆನಂದ್ ಪ್ರಕಾಶ್ ಮೀನಾ ಮಂಗಳವಾರ ಉದ್ಘಾಟಿಸಿದ್ದ ಈ ಕ್ರೀಡಾಕೂಟದಲ್ಲಿ ಜಿಲ್ಲೆಯ ನೂರಾರು ಮಂದಿ ಪೊಲೀಸರು ಪಾಲ್ಗೊಂಡಿದ್ರು. ಮೈದಾನದಲ್ಲಿ firing, cricket, athletics, shot put, shuttlecock ಮತ್ತಿತರ ಕ್ರೀಡಾ ಸ್ಪರ್ಧೆಗಳು ನಡೆದವು. ಮಹಿಳೆಯರು ಮತ್ತು ಪುರುಷರಿಗೆ ಪ್ರತ್ಯೇಕ ವಿಭಾಗದಲ್ಲಿ ಸ್ಪರ್ಧೆ ನಡೆಯಿತು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಕುಟುಂಬ ಸಮೇತರಾಗಿ ಆಗಮಿಸಿ ಕ್ರೀಡಾಕೂಟವನ್ನು ಸಂಭ್ರಮಿಸಿದರು. ಶಾಟ್ಪುಟ್, ಫೈರಿಂಗ್ ಮತ್ತು ಶಟಲ್ ಕಾಕ್ನಲ್ಲಿ ಗೆದ್ದು ಬಹುಮಾನವನ್ನು ಪಡೆದುಕೊಂಡರು.
ಕೊಡಗು ಜಿಲ್ಲೆಯಲ್ಲಿ ಪೊಲೀಸ್ ವಾರ್ಷಿಕ ಕ್ರೀಡಾಕೂಟ 2024ರಲ್ಲಿ ಪ್ರತಿ ವರ್ಷವೂ ನಾವು ಮಾಡ್ತೀವಿ. ಅದೇ ರೀತಿಯಲ್ಲಿ ಈ ವರ್ಷ ಕೂಡ 2024 ವರ್ಷದ ವಾರ್ಷಿಕ ಕ್ರೀಡಾಕೂಟ 24 ಡಿಸೆಂಬರಲ್ಲಿ ಸ್ಟಾರ್ಟ್ ಮಾಡಿ 25, 26, 3 ದಿವಸ ಈ ವಾರ್ಷಿಕ ಕ್ರೀಡಾಕೂಟ ಆಗಿದೆ. ಸೊ ಇದರ ಉದ್ದೇಶ ಪೊಲೀಸರಿಗೆ ಫಿಟ್ನೆಸ್ ಇಂಪಾರ್ಟೆಂಟ್ ಇರ್ತದೆ. ಅದ್ರ ಜೊತೆಗೆ ಟೀಮ್ ಬಿಲ್ಡಿಂಗ್, ಆಫೀಸರ್ಸ್ ಮತ್ತು ಸಿಬ್ಬಂದಿಗಳು ನಮ್ಮ ಒಂದು ಟೀಮ್ ಅಂದರೆ ಅನ್ಸ್ಕೊಂಡು ಪ್ರತಿಯೊಂದಲ್ಲಿ ಮಾಡಬೇಕು. ಅದಕ್ಕೆ ನಾವು ಸಬ್ ಡಿವಿಷನ್ ವೈಸ್ ನಾವು ಟೀಮನ್ನು ಮಾಡ್ತೀವಿ. ಸೊ ಮೂರು ಸಬ್ ಡಿವಿಷನ್, ವಿರಾಜಪೇಟೆ, ಮಡಿಕೇರಿ, ಸೋಮವಾರಪೇಟೆ ಸಬ್ ಡಿವಿಷನ್. ಅದಲ್ಲದೆ ಸ್ಪೆಷಲ್ ಯೂನಿಟ್ ಅಂದರೆ ಒಂದು ಇರ್ತದೆ ಮತ್ತು DR, particularly DR unit ಇರ್ತದೆ. ಅದಲ್ಲದೆ ಮಹಿಳೆಯರ ತಂಡನೂ ಒಂದು ಇರ್ತದೆ. ಸೊ ಒಂದು ಒಂದು ಟೀಮ್ ಲೀಡರ್, ಅವರು ಟೀಮ್ ಲೀಡರ್ ಆಗಿ DSPಗಳು, ಇನ್ಸ್ಪೆಕ್ಟರ್ ಅವರು ಸಿಬ್ಬಂದಿಗಳಕ್ಕೆ ಮತ್ತು ಆಫೀಸರ್ಸ್ಗಳಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಚೇರಪ್ ಮಾಡ್ತಾ ಇರ್ತಾರೆ. ಅದರಿಂದ ಒಂದು ಒಳ್ಳೆಯ ಟೀಮ್ ಬಿಲ್ಡಿಂಗ್ ಆಗ್ತದೆ. ಎರಡು, ಒಂದು ಪೊಲೀಸ್ ಪರ್ಸನಲ್ಗೆ ಫಿಟ್ನೆಸ್ ತುಂಬ ಇಂಪಾರ್ಟೆಂಟ್ ಇರ್ತದೆ. ಅದು ಒಂದು ಇನ್ಸಿಸ್ಟ್ ಮಾಡೋ ಉದ್ದೇಶದಿಂದ ಈ ವರ್ಷ ಪ್ರೈಸ್ ತೊಗೊಂಡಿರೋ ನೆಕ್ಸ್ಟ್ ಇಯರ್ ನಾವು ತಗೋಬೇಕಂದ್ರೆ ಉದ್ದೇಶದಿಂದ ಭಾಳಷ್ಟು ಜನ 52 ವಯಸ್ಸು, 48 ವಯಸ್ಸು, 56 ವಯಸ್ಸಿರೋರು ರನ್ನಿಂಗಲ್ಲಿ ಕೂಡ ಅವರು ಕಂಪೀಟ್ ಮಾಡ್ತಾ ಇದ್ದಾರೆ, ಇನ್ನೂ ಕೂಡ ಕಂಪೀಟ್ ಮಾಡ್ತಾ ಇದ್ದಾರೆ. ಅದು ಉಳಿದ ಇರುವವರಿಗೂ ಕೂಡ ಒಂದು ಮೋಟಿವೇಟ್ ಮಾಡ್ತಾರೆ ಅವರು. ಸೊ ಅದೇ ರೀತಿಯಲ್ಲಿ ಈಗ ಮಾಡ್ತಾ ಇರುವವರು ಕೂಡ ನೆಕ್ಸ್ಟ್ ಇಯರ್ ನಾವು ಪ್ರೈಸ್ ತಗೋಬೇಕಂದ್ರೆ ಉದ್ದೇಶದಿಂದ ಅವರು ಮಾಡ್ತಾ ಇರ್ತಾರೆ. ಇಂಥ ಉದ್ದೇಶದಿಂದ ಮಾಡ್ತೀವಿ. ಈ ವರ್ಷದಲ್ಲಿ ಕ್ರೀಡಾಕೂಟದಲ್ಲಿ ಫೈರಿಂಗ್ ಕೂಡ ಇರ್ತದೆ, ಫೈರಿಂಗ್ ಇರ್ತದೆ. ಮತ್ತು ಅದ್ರ ಜೊತೆಗೆ ಇನಾಗ್ರೇಟ್ ಮಾಡಿರೋದು ನಮ್ಮ ಇನ್ಚಾರ್ಜ್ DC ಆಗಿರುವ ಆನಂದ್ ಪ್ರಕಾಶ್ ಮೀನಾ IAS ಅವರು ಈ ವರ್ಷಕ್ಕೆ ಇನಾಗ್ರೇಟ್ ಮಾಡಿದ್ದಾರೆ. ಈ ವರ್ಷದಲ್ಲಿ ನಾವು ಸ್ಪೋರ್ಟ್ಸ್ ಡೇ 3 ದಿವಸ ನಮ್ಮ ಪೊಲೀಸಲ್ಲಿ ಎಲ್ಲರೂ ಕರೆದು ಮಾಡಬೇಕಂದ್ರೆ ತುಂಬ ಕಷ್ಟ ಇರ್ತದೆ. ಯಾವುದೋ ಒಂದು ಮರ್ಡರ್ ಆಗಿಬಿಡ್ತದೆ, ಬಂದೋಬಸ್ತ್ ಆಗಿಬಿಡ್ತದೆ. ನಾವು ಇದು ನವೆಂಬರ್ಲಿಂದ ಒಂದು ತಿಂಗಳಾಗಿ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ನವೆಂಬರಲ್ಲಿ ನಾವು ಮಾಡಬೇಕಂದ್ರೆ ಪ್ರಯತ್ನ ಮಾಡಿದ್ದೀವಿ. ಎರಡು ಸಾರಿ ಆಲ್ರೆಡಿ ಪ್ರಿಂಟ್ ಮಾಡಿ, ಇನ್ವಿಟೇಷನ್ ಎಲ್ಲ ಪ್ರಿಂಟ್ ಮಾಡಿ ಎರಡು ಸಾರಿ ಮೂರು ಸಾರಿ ಕ್ಯಾನ್ಸಲ್ ಮಾಡಿದ್ದೀವಿ. ಕ್ಯಾನ್ಸಲ್ ಮಾಡಿಬಿಟ್ಟು ಡೇಟ್ ಫಿಕ್ಸ್ ಮಾಡೋದು, ಈ ವರ್ಷ ಕೊನೆ ಆಗಿಬಿಟ್ಟದೆ. ಡೇಟ್ ಫಿಕ್ಸ್ ಮಾಡಬೇಕಂದ್ರೆ 3 ದಿವಸ ನಮಗೆ ಸಿಗೋದೇ ಕಷ್ಟ ಆಗಿಬಿಟ್ಟಿದೆ. ಸಮ ಯಾವುದು ಘಟನೆಗಳು, ಘೋರ ಅಪರಾಧಗಳು ಯಾವ ಆಗಿಲ್ಲ. ಅದರಿಂದ ಆಫೀಸರ್ಸ್ ಕೂಡ ಇಲ್ಲಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಅವಕಾಶ ಸಿಕ್ಕಿದೆ. ನಾವು ಕೂಡ ಸಾಟರ್ಡೆ ಸಂಡೇ ಕೂಡ ನಾವು ಯಾವುದೋ ಒಂದು ಬಂದೋಬಸ್ತಿಗೆ ಹೋಗಿದ್ವಿ. ಆಲ್ಮೋಸ್ಟ್ ಲಾಸ್ಟ್ 3 ತಿಂಗಳಾಗಿ ಗಣೇಶ ವಿಸರ್ಜನೆ ಸ್ಟಾರ್ಟ್ ಆಗಿರೋದ್ರಿಂದ ಇವತ್ತು ಬರೇ ಕಂಟಿನ್ಯೂಸ್ ಸ್ಯಾಟರ್ಡೆ ಸಂಡೇಸ್ ಬಂದೋಬಸ್ತ್ ಕಂಟಿನ್ಯೂಸ್ ಇತ್ತು. ನಾನು ಕೂಡ ಫ್ಯಾಮಿಲಿ ಜೊತೆಗೆ ಬಂದು ಇವತ್ತು ಎಲ್ಲ ಒಂದು ಕೂತ್ಕೊಂಡು ನಮ್ಮ ಫ್ಯಾಮಿಲಿ ಎಲ್ಲರೂ ಪರಿಚಯ ಮಾಡಿಕೊಂಡು ನಾವು ಕೂಡ ಒಂದು 3 ದಿವಸ ಸ್ಪೆಂಡ್ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಾನು ಪರ್ಸನಲ್ ಆಗಿ ಶಾಟ್ ಪುಟ್ ಮತ್ತು ಫೈರಿಂಗಲ್ಲಿ ಎಲ್ಲ ಪಾರ್ಟಿಸಿಪೇಟ್ ಮಾಡಿದ್ದೀವಿ. So it is a part of the game, participate ಮಾಡ್ತೀವಿ. ಕೆಲವೊಂದಲ್ಲಿ ಒಳ್ಳೆ ಪ್ಲೇಸು ಕೂಡ ತೊಗೊಂಡಿದ್ದೀವಿ.
ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಕುಟುಂಬಸ್ಥರೊಂದಿಗೆ ಭಾಗಿಯಾದರು. ಪೊಲೀಸರ ಕುಟುಂಬದವರು ಶಿಳ್ಳೆ ಚಪ್ಪಾಳೆ ಮೂಲಕ ಕ್ರೀಡಾಪಟುಗಳನ್ನು ಪ್ರೋತ್ಸಾಹಿಸಿದರು. ಗುರುವಾರ ರಾತ್ರಿ ಸಮಾರೋಪ ಸಮಾರಂಭ ನಡೆಯಿತು. ಒಟ್ನಲ್ಲಿ ವರ್ಷಕ್ಕೊಮ್ಮೆ ನಡೆಯುವ ಕ್ರೀಡಾಕೂಟದಲ್ಲಿ ಆಡಿ ನಲಿದು ಗೆದ್ದು ಸೋತು ಸುಂದರ ನೆನಪುಗಳನ್ನು ಹೊತ್ತೊಯ್ದರು.